Hi friends, welcome to my channel. Friends ನೋಡಿ, ಇಷ್ಟೆಲ್ಲ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ಆದರೆ ಇದರಲ್ಲಿ ಸ್ವಲ್ಪ ಬ್ಲೌಸು ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ಎಲ್ಲ ಬ್ಲೌಸ್ನ ತೋರಿಸ್ತಿಲ್ಲ. ಒಬ್ಬರೇ ಒಂದು 6 ಬ್ಲೌಸ್ನ ಕೊಟ್ಟಿದ್ದರು. ಒಬ್ಬರೇ 5-6 ಬ್ಲೌಸ್ನ ಕೊಟ್ಟಾಗ ಯಾವ ರೀತಿ ನೆಕ್ ಡಿಸೈನ್ ಮಾಡಿ ಒಂದೊಂದು ಒಂದೊಂದು ಥರ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಒಬ್ಬರೇ ಒಂದು 4-5 ಬ್ಲೌಸ್ಗಳನ್ನ ಕೊಟ್ಟಾಗ ಯಾವ ರೀತಿ ನೆಕ್ ಡಿಸೈನ್ಗಳನ್ನ ಸ್ಟಿಚ್ ಮಾಡೋದು ಅಂತ ಕನ್ಫ್ಯೂಸ್ ಆಗುತ್ತೆ. ಒಂದೊಂದು ಕೊಟ್ಟಾಗ ನಾವು ಸ್ಟಿಚ್ ಮಾಡಿ ಕೊಟ್ಬಿಡ್ತೀವಿ. ಆದರೆ 4, 5 ಆ ರೀತಿ ಕೊಟ್ಟಾಗ ನಾವು ಯಾವ ರೀತಿ ಒಂದೊಂದಕ್ಕೆ ಒಂದೊಂದು ಥರ ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಅಂದಾಗ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳನ್ನ ತೋರಿಸ್ತೀನಿ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ ಈ ವಿಡಿಯೋ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಒಬ್ಬರೇ ಬ್ಲೌಸ್ಗಳನ್ನ ಕೊಟ್ಟಾಗ ಯಾವ ರೀತಿ ಡಿಸೈನ್ ಮಾಡೋದು, ಯಾವ ರೀತಿ ಒಂದೊಂದನ್ನು ಒಂದೊಂದು ಥರ ಹೊಲಿಯೋದು ಅಂತ ಕನ್ಫ್ಯೂಸ್ ಆಗುತ್ತೆ. ಕಸ್ಟಮರ್ ಇಷ್ಟಪಡೋ ರೀತಿ ಸ್ಟಿಚ್ ಮಾಡಿಕೊಡ್ಬೇಕು ಅಂದರೆ ನಾವು ಒಂದೊಂದಕ್ಕೂ ಒಂದೊಂದು ಥರ ಡಿಸೈನ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಈ ಬ್ಲೌಸ್ಗಳನ್ನ ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಅವರು 6 ಬ್ಲೌಸ್ಗಳನ್ನ ಕೊಟ್ಟಿದ್ದರು. ಇದೊಂದು ಸೀರೆ ಬ್ಲೌಸು ನೋಡಿ, ಈ ರೀತಿ ಡಿಸೈನ್ ಮಾಡಿದ್ದೀನಿ. ಸೀರೆ ಬಟ್ಟೆನ ತಗೊಂಡು ಈ ರೀತಿ ಡಿಸೈನ್ ಮಾಡಿದ್ದೀನಿ. ಸ್ಲೀವ್ಸಿಗೆ ಸಿಂಪಲಾಗಿ ನರಿಗೆನ ಕೊಟ್ಟಿದ್ದೀನಿ. ಹಾಫ್ ಸ್ಲೀವ್ಸೇ ಇರಲಿ ಅಂತ ಹೇಳಿದ್ರು ಅವರು, ಅದಕ್ಕೆ ನಾನು ಹಾಫ್ ಸ್ಲೀವ್ಸ್ನೇ ಸ್ಟಿಚ್ ಮಾಡಿದ್ದೀನಿ. ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ನನಗೂ ಕೂಡ ತುಂಬ ಇಷ್ಟ ಆಯಿತು. ನಿಮಗೂ ಸ್ಟಿಚ್ ಮಾಡಬೇಕಾದ್ರೆ ಒಬ್ಬರು 4-5 ಕೊಟ್ಟಾಗ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ ಇದನ್ನು. ನೋಡಿ, ಇದನ್ನೆಲ್ಲ ಅವರು ಎಲ್ಲ ಸೀರೆಗೂ ಯೂಸ್ ಮಾಡ್ಬೋದು ಅನ್ನೋ ರೀತಿ ತಗೊಂಡಿದ್ದಾರೆ. ನೆಟ್ಟೆಡ್ ಬ್ಲೌಸ್ ಇದು. ವಿ ನೆಕ್ನ ಇಟ್ಟಿದ್ದೀನಿ ನಾನು. ವಿ ನೆಕ್ನ ಇಟ್ಟು ಸ್ಲೀವ್ಸಿಗೆ ಲೈನಿಂಗ್ನ ಕೊಟ್ಟಿಲ್ಲ, ಲೈನಿಂಗ್ ಕೊಡದೇನೆ ಸ್ಟಿಚ್ ಮಾಡಿದ್ದೀನಿ. ಮತ್ತು ದಾರಾನ ಕೊಟ್ಟಿದ್ದೀನಿ. ನೋಡಿ, ಸ್ಲೀವ್ಸಿಗೆ ಲೈನಿಂಗ್ನ ಕೊಟ್ಟಿಲ್ಲ, ದಾರಾನ ಕೊಟ್ಟಿದ್ದೀನಿ. ಇದು ಯಾವ ಸೀರೆಗೆ ಬೇಕಾದ್ರೆ ಯೂಸ್ ಮಾಡ್ಬೋದು ಅವರು ಅಂತ ಹೇಳಿದ್ರು, ಅದಕ್ಕೋಸ್ಕರ ವಿ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ಇದು ಪಿಂಕ್ ಬ್ಲೌಸು. ಇದು ಕೂಡ ನೆಟ್ಟೆಡೆ. 3 ನೆಟ್ಟೆಡ್ ಕೊಟ್ಟಿದ್ರು, 2 ವೆಲ್ವೆಟ್ಟು, ಒಂದು ಸೀರೆ ಬ್ಲೌಸ್ನ ಕೊಟ್ಟಿದ್ದರು. ಇದು ಕೂಡ ನೆಟ್ಟೆಡ್ ಬ್ಲೌಸೇ. ಇದು ನೋಡಿ, ಇದನ್ನು ನಾನು ಬ್ಯಾಕ್ ಬಟನ್ ಇಟ್ಟಿದ್ದೀನಿ. ಮುಂದೆ ನಾರ್ಮಲ್ಲು, ಹಿಂದೆನೂ ನಾರ್ಮಲ್ಲೇ ಸ್ಟಿಚ್ ಮಾಡಿದ್ದೀನಿ. ಆದರೆ ಬ್ಯಾಕ್ ಹುಕ್ಸ್ನ ಇಟ್ಟಿದ್ದೀನಿ. ಸ್ಲೀವ್ಸಿಗೆ ಇದಕ್ಕೂ ಕೂಡ ಲೈನಿಂಗ್ನ ಕೊಟ್ಟಿಲ್ಲ. ಅವ್ರನ್ನ ಕೇಳಿದ್ದೆ ಬ್ಯಾಕ್ ಹುಕ್ಸ್ ಹಾಕೋತೀರಾ ಅಂತ, ಅವ್ರು ಆಯಿತು ಸ್ಟಿಚ್ ಮಾಡಿ ಅಂತ ಹೇಳಿದರು. ಅವರು ಹಾಕ್ತೀನಿ ಅಂತ ಹೇಳಿದ್ಮೇಲೆ ಈ ರೀತಿ ನೋಡಿ, ಫ್ರಂಟು ನಾರ್ಮಲ್ಲು 4 ಡಾಟೇ ಸ್ಟಿಚ್ ಮಾಡಿದ್ದೀನಿ. ಪ್ರಿನ್ಸ್ ಕಟ್ಟೆಲ್ಲ ಏನು ಸ್ಟಿಚ್ ಮಾಡಿಲ್ಲ. ಹಿಂದೆ ನಾನು ಹುಕ್ಸ್ನ ಕೊಟ್ಟಿದ್ದೀನಿ, ಬ್ಯಾಕ್ ಹುಕ್ಸ್ನ ಕೊಟ್ಟಿದ್ದೀನಿ, ಸ್ಕ್ವೇರ್ ನೆಕ್ನ ಇಟ್ಟಿದ್ದೀನಿ, ಅದಕ್ಕೂ ಕೂಡ ದಾರಾನ ಕೊಟ್ಟಿದ್ದೀನಿ. ಇದು ನೋಡಿ, ಇದನ್ನು ನಾನು ಫುಲ್ ಕ್ಲೋಸ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಆದರೆ ನಾನು ನೆಕ್ಕಿಗೆ ಎಷ್ಟು ಬೇಕೋ ಅಷ್ಟು ಲೈನಿಂಗ್ನ ಕೊಟ್ಟಿಲ್ಲ. ನೋಡಿ, ಫುಲ್ ಕ್ಲೋಸ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಬ್ರಾಡಾಗಿ ನೆಕ್ನ ತೆಗ್ದು ಅಲ್ಲಿಗೆ ಲೈನಿಂಗ್ನ ಕೊಟ್ಟಿಲ್ಲ ನಾನು, ಲೈನಿಂಗ್ನ ಕೊಡದೇ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ಈ ರೀತಿ ಎಲ್ಲ ಸ್ಟಿಚ್ ಮಾಡಿದ್ರೆ ಕಸ್ಟಮರ್ ತುಂಬ ಇಷ್ಟಪಡ್ತಾರೆ. ಮತ್ತು ಇದನ್ನೆಲ್ಲ ಸೀರೆಗೂ ಯೂಸ್ ಮಾಡ್ಬೋದು ಕೂಡ. ನಾವು ಯಾವುದೇ ರೀತಿ ಪೈಪಿಂಗು ಆ ಥರ ಎಲ್ಲ ಕೊಟ್ಟಾಗ ಅದನ್ನು ಬೇರೆ ಸೀರೆಗೆಲ್ಲ ಯೂಸ್ ಮಾಡೋದಕ್ಕಾಗಲ್ಲ, ಬೇರೆ ಕಲರ್ಸ್ನ ಕೊಟ್ಟಾಗ. ಅದಕ್ಕೋಸ್ಕರ ಈ ರೀತಿ ಏನಿದೆ ಅದನ್ನೇ ಸ್ಟಿಚ್ ಮಾಡಿದೆ. ಇದನ್ನು ನೋಡಿ, ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಬ್ಯಾಕು ಬೋಟ್ ನೆಕ್ಕು, ಮುಂದೆ ನಾರ್ಮಲ್ ನೆಕ್ಕು ಸ್ಟಿಚ್ ಮಾಡಿದ್ದೀನಿ. ಇದನ್ನು ಎಲ್ಬೋ ಸ್ಲೀವ್ಸ್ನೇ ಸ್ಟಿಚ್ ಮಾಡಿದ್ದೀನಿ ನಾನು. ಅವ್ರಿಗೆ ನಾನು ಫ್ರಂಟು ಬೋಟ್ ನೆಕ್ನ ಸ್ಟಿಚ್ ಮಾಡಿಕೊಡ್ತೀನಿ ಒಂದೆರಡು ಅಂತ ಕೇಳಿದೆ. ಆದರೆ ಅವರು ಫ್ರಂಟ್ ಬೋಟ್ ನೆಕ್ ಬೇಡ, ಬ್ಯಾಕ್ ಬೋಟ್ ನೆಕ್ ಇರಲಿ, ಬೇಕಾದರೆ ಫ್ರಂಟು ನಮ್ಗೆ ಯಾಕೋ ಅಷ್ಟು ಸರಿ ಬರಲ್ಲ ಅದು ಫ್ರಂಟು ಬೋಟ್ ನೆಕ್ಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಆ ರೀತಿ ಸ್ಟಿಚ್ ಮಾಡೋದು ಬೇಡ, ಯಾಕೆ ಕಸ್ಟಮರ್ ಮೇಲೆ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ನಾನು ಬ್ಯಾಕ್ ಮಾತ್ರ ಬೋಟ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಆದರೆ ಅವರನ್ನು ಕೇಳಿಕೊಂಡೇ ಸ್ಟಿಚ್ ಮಾಡಿದೆ. ಬ್ಯಾಕು ಬೋಟ್ ನೆಕ್ ಇಡ್ತೀನಿ ಒಂದೆರಡಕ್ಕೆ ಒಂದಕ್ಕೆ ವಿ ನೆಕ್ಕು ಈ ರೀತಿ ಇಡ್ತೀನಿ ಅಂತ. ಆಯಿತು ಪರವಾಗಿಲ್ಲ ಇಟ್ಕೊಡಿ ಅಂತ ಹೇಳಿದರು. ಬ್ಯಾಕ್ ಬಟನ್ ಕೂಡ ಅವ್ರನ್ನ ಕೇಳೇನೆ ನಾನು ಸ್ಟಿಚ್ ಮಾಡಿದೆ. ಏಕೆಂದರೆ ಕೆಲವೊಬ್ಬರು ಕಸ್ಟಮರು ಸ್ಟಿಚ್ ಮಾಡೋವರೆಗೂ ಇದ್ದು ಸ್ಟಿಚ್ ಮಾಡಿದ್ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲದನ್ನು ನಾನು ಅವ್ರನ್ನ ಕೇಳಿಕೊಂಡೇ ಕೆಲಸ ಮಾಡಿದೆ. ಕಸ್ಟಮರ್ ಬ್ಲೌಸ್ನೆಲ್ಲ ತುಂಬಾ ಇಷ್ಟಪಟ್ಟರು ಕೂಡ, ಚೆನ್ನಾಗಿದೆ ಅಂತ. ಒಂದು ಬ್ಲೌಸ್ನ ಆಲ್ರೆಡಿ ತೊಗೊಂಡು ಹೋಗಿದ್ದಾರೆ ಅವರು. ಬೇರೆ ವೆಲ್ವೆಟ್ದು ರೆಡ್ ಬ್ಲೌಸ್ನ ಕೊಟ್ಬಿಟ್ಟಿದ್ದೀನಿ, ಆದರೆ ವೀಡಿಯೋ ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ. ಮತ್ತು ನಾನು ಆ ಬ್ಲೌಸ್ದೆಲ್ಲ ಕಟ್ಟಿಂಗು ಸ್ಟಿಚಿಂಗೆಲ್ಲ ವೀಡಿಯೋನೂ ಕೂಡ ಮಾಡಿ ಹಾಕಿದ್ದೀನಿ. ಯಾವ ರೀತಿ ಕಟ್ಟಿಂಗ್ ಮಾಡಿದ್ದೀನಿ, ಸ್ಟಿಚಿಂಗ್ ಮಾಡಿದ್ದೀನಿ ಅಂತ ವೀಡಿಯೋನೂ ಕೂಡ ಮಾಡಿ ಹಾಕಿದ್ದೀನಿ. ಇದೊಂದೇ ಅವ್ರ ಸೀರೆ ಬ್ಲೌಸ್ನ ಕೊಟ್ಟಿರೋದು. ಅವರು ರೆಗ್ಯುಲರಾಗಿ ಸ್ಕೂಲ್ಗೆ ಹೋಗೋದ್ರಿಂದ ಬೇರೆ ಸೀರೆಗೆಲ್ಲ ಯೂಸ್ ಮಾಡ್ಬೋದು ಅಂತ ಇದನ್ನೆಲ್ಲ ತಂದುಕೊಟ್ಟಿದ್ರು, ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ಇದು ವೆಲ್ವೆಟ್ ಬ್ಲೌಸ್, ಇದನ್ನು ತಗೊಂಡು ಹೊರಟೋಗಿದ್ದಾರೆ ಅವರು. ವೀಡಿಯೋ ಮಾತ್ರ ಮಾಡ್ಕೊಂಡಿದ್ದೆ ಇದೊಂದನ್ನು ತಗೊಂಡು ಹೊರಟೋಗಿದ್ದಾರೆ. ಇವನ್ನೆಲ್ಲ ನಾನು ಕೊಡಬೇಕು ಇವಾಗ ಅವರಿಗೆ. ಒಬ್ಬರೇ 4-5 ಬ್ಲೌಸ್ನ ಕೊಟ್ಟಾಗ ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ. ನಿಮಗೂ ಕೂಡ ಈ ಬ್ಲೌಸ್ ಡಿಸೈನ್ ಎಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ವೀಡಿಯೋಗೆ ಒಂದು ಲೈಕ್ ಕೊಟ್ಟು ವೀಡಿಯೋನ ನೋಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈ ಡಿಸೈನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ 6 ಬ್ಲೌಸ್ಗೂ ನಾನು ಒಟ್ಟಿಗೆ ತಗೊಂಡಿರುವಂಥ ಅಮೌಂಟು 1780 ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ.